ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಾಮಾನ್ಯವಾಗಿ ಮಕ್ಕಳನ್ನ ಹೆತ್ತವರೆಲ್ಲರೂ ಕೂಡ ಅವರವರ ಮಕ್ಕಳ ಬಗ್ಗೆ ಒಂದೊಂದು ಕನಸನ್ನ ಕಟ್ಕೊಂಡಿರ್ತಾರೆ. ಆದರೆ ಎಲ್ಲರ ಕನಸು ಮಾತ್ರ ಬೇರೆ ಬೇರೆ ಇರುತ್ತೆ. ಕೆಲವೊಬ್ರು ಅವರ ಮಕ್ಕಳು ಇಂಜಿನಿಯರ್ ಆಗಬೇಕು ಅಂತ ಕನಸು ಕಂಡ್ರೆ, ಕೆಲವೊಬ್ರು ಡಾಕ್ಟರ್ ಆಗಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ, ಕೆಲವೊಬ್ರು ವಕೀಲನಾಗಬೇಕು ಅಂತ ಅನ್ಕೊಂಡಿದ್ರೆ, ಇನ್ನು ಕೆಲವೊಬ್ರು ಜನನಾಯಕನಾಗಬೇಕು ಅಂತ ಅನ್ಕೊಂಡಿರ್ತಾರೆ. ಅಂದ್ರೆ ತಮ್ಮ ಮಕ್ಕಳು ಏನೋ ಒಂದು ಒಳ್ಳೆಯ ಹುದ್ದೆಯನ್ನ ಪಡೆದು ಕಷ್ಟದ ಜೀವನಕ್ಕೆ ಗುರಿ ಆಗಬಾರ್ದು ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಒಂದು ವೇಳೆ ಹೆತ್ತವರು ಅಂದ ಮೇಲೆ ಮಕ್ಕಳ ಮೇಲೆ ಪ್ರೀತಿ ಇದ್ದೇ ಇರುತ್ತೆ, ಕನಸು ಕಟ್ಟೇ ಕಟ್ತಾರೆ ಎಲ್ರು. ಆದ್ರೆ ಕೆಲವೊಬ್ಬರು ಮಾತ್ರ ವಿಚಿತ್ರವಾದ ಕನಸನ್ನ ಕಟ್ಕೊಂಡಿರ್ತಾರೆ. ಅದೆಂಥ ಕನಸು ಅಂದ್ರೆ, ತಮ್ಮ ಮಕ್ಕಳು ಕಷ್ಟವೇ ಪಡಬಾರದಂತೆ, ಅಂದ್ರೆ ತಮ್ಮ ಮಕ್ಕಳು ಜೀವನ ಪೂರ್ತಿ ಕುಳಿತು ಉಣುವಂತಹ ಕನಸನ್ನ ಕಟ್ಕೊಂಡಿರ್ತಾರೆ. ಆ ದೃಷ್ಟಿಯಿಂದ ಅವರು ಪ್ರಯತ್ನವನ್ನು ಕೂಡ ಮಾಡ್ತಿರ್ತಾರೆ. ಅಂಥದರಲ್ಲಿಯೇ ಒಬ್ಬ ಮಹಾಶಯ ಏನೇನು ಮಾಡ್ತಿದ್ದ ನೋಡಿ. ತನ್ನ ಮಕ್ಕಳು ಕುಳಿತು ಉಣ್ಣುವ ಸಲುವಾಗಿ ಆತ ಏನೇನು ಮಾಡ್ತಿದ್ದ. ಆತ ಬೆಂಗಳೂರಿನಂತಹ ಒಂದು ದೊಡ್ಡ ಪಟ್ಟಣದಲ್ಲಿ ಒಂದು ದೊಡ್ಡ ಶಾಪಿಂಗ್ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ದ. ಕೆಲಸ ಮಾಡ್ತಾ ಮಾಡ್ತಾನೆ ಆತನ ತಲೆಯಲ್ಲಿ ಈ ವಿಚಾರ ಬರುತ್ತೆ. ಯಾವುದು? ತನ್ನ ಮಕ್ಕಳು ಜೀವನ ಪೂರ್ತಿ ಕುಳಿತು ಉಣುವಷ್ಟು ನಾನು ಗಳಿಸಿ ಇಡಬೇಕು ಅಥವಾ ದುಡ್ಡು ಸಂಪಾದನೆ ಮಾಡಿ ಇಡಬೇಕು ಅನ್ನುವಂತಹ ವಿಚಾರ ಬರುತ್ತೆ. ನೋಡಿ, ಅವನಿಗೆ ಸಂಬಳ ಇತ್ತು ಹತ್ತು ಸಾವಿರ. ಈ ವಿಚಾರ ಬಂದ ಮೇಲೆ ಅದರದೇ ಯೋಚನೆ ಮಾಡಿ ಮಾಡಿ ಆತ ಅದಕ್ಕೆ ತಕ್ಕಂತೆ ಪ್ರಯತ್ನ ಶುರು ಮಾಡ್ತಾನೆ. ಏನೇನು ಮಾಡ್ತಾನೆ ಅಂದ್ರೆ, ಮೊದಲು ಆ ಶಾಪಿಂಗ್ ಮಾಲ್ನ ಮಾಲೀಕನೇನಿರ್ತಾನಲ್ಲ, ಅವನ ವಿಶ್ವಾಸ ಸಂಪಾದನೆಗಾಗಿ ಶಾಪಿಂಗ್ ಮಾಲ್ನಲ್ಲಿ ಕೆಲಸ ಮಾಡುತ್ತಿರುವಂತಹ ಕೂಲಿಕಾರರಲ್ಲಿ ಅಥವಾ ಕೆಲಸಗಾರರಲ್ಲಿ ಇರುವಂತಹ ದೋಷಗಳನ್ನ ಒಯ್ದು ಮುಟ್ಟಿಸುವ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಯಾರಲ್ಲಿ ಕಳ್ಳತನ ಗುಣವಿದೆ, ಯಾರು ಸುಳ್ಳು ಹೇಳ್ತಾರೆ, ಇಂಥದ್ದನ್ನೆಲ್ಲ ಆತ ಮಾಲೀಕನಿಗೆ ಒಯ್ದು ಮುಟ್ಟಿಸ್ತಿರ್ತಾನೆ. ಮುಟ್ಟಿಸಿದ್ದಕ್ಕೆ ಮಾಲೀಕನಿಗೆ ಏನಾಗುತ್ತೆ, ಬಹುಶಃ ಇವನು ಒಳ್ಳೆಯವನಿರಬಹುದೇನೋ ಅನ್ಕೊಂಡು ಮಾಲೀಕ ಆತನನ್ನೇ ಆ ಶಾಪಿಂಗ್ ಮಾಲ್ ನೋಡಿಕೊಳ್ಳುವಂತಹ ಮ್ಯಾನೇಜರ್ನನ್ನಾಗಿ ಆಯ್ಕೆ ಮಾಡ್ತಾನೆ. ಮ್ಯಾನೇಜರ್ ಆದ್ಮೇಲೆ ಆತ ಸ್ವತಃ ಕಳವು ಮಾಡೋಕ್ ಶುರು ಮಾಡ್ತಾನೆ. ಯಾ ಮಾಲೀಕನಂತೂ ಕೇಳುವ ಹಾಗಿಲ್ಲ, ಯಾಕೆ? ಆತನ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ ಅಷ್ಟೊಂದು. ಕೆಳಗಿನವರು ಕೂಡ ಏನು ಅನ್ನುವ ಹಾಗಿಲ್ಲ. ಆತ ಮತ್ತೇನ್ ಮಾಡ್ತಿದ್ದ ಅಂದ್ರೆ, ತನಗೆ ಕೌಟುಂಬಿಕ ಅಡಚಣೆ ಇದೆ ಅಂತ ಹೇಳಿ ಏನೋ ಒಂದು ನೆಪ ಹುಡ್ಕೊಂಡು ಅಷ್ಟು ದುಡ್ಡು ಬೇಕಾಗಿದೆ, ಇಷ್ಟು ದುಡ್ಡು ಬೇಕಾಗಿದೆ ಅಂತ ಹೇಳಿ ಕೇಳ್ಕೊಂಡು ಆ ದುಡ್ಡನ್ನ ಒಯ್ದು ಬಡ್ಡಿಯಿಂದ ಕೊಡ್ತಿದ್ದ ಇನ್ನೊಬ್ಬರಿಗೆ. ನೋಡಿ, ಕದ್ದ ದುಡ್ಡು ಒಂದು ಪಾಲಾದ್ರೆ ಬಡ್ಡಿಯ ದುಡ್ಡು ಇನ್ನೊಂದು ಪಾಲು. ಇನ್ನೊಂದು ಕಡೆ ಏನು ಅಂದ್ರೆ, ಆತ ತುಂಬಾ ಒಳ್ಳೆಯ ವ್ಯಕ್ತಿ ಅಂತ ಆಗಾಗ ಸಂಬಳ ಹೆಚ್ಚಿಗೆ ಮಾಡ್ತಾನೆ ಇದ್ದ ಮಾಲೀಕ.
ಹೀಗಾಗಿ ಆತನ ಹತ್ರ ಸಾಕಷ್ಟು ದುಡ್ಡಾಗುತ್ತೆ, ಕೋಟಿ ಕೋಟಿಗಟ್ಟಲೆ ದುಡ್ಡಾಗುತ್ತೆ. ನೋಡಿ, ಇಷ್ಟೆಲ್ಲ ಆತ ಯಾಕೆ ಮಾಡ್ತಿದ್ದಾನೆ? ಆತನ ಮಕ್ಕಳು ಕುಳಿತು ಜೀವನ ಪೂರ್ತಿ ಕುಳಿತು ಊಟ ಮಾಡಬೇಕಂತೆ. ಬಂಧುಗಳೇ, ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅಂತ ಈಗಾಗಲೇ ಹಿರಿಯರು ಹೇಳಿದ್ದಾರೆ. ಕಷ್ಟಪಟ್ಟು ಬೆಳೆದ ಜೀವಿಯೇ ನಾಲ್ಕು ದಿನ ಚೆನ್ನಾಗಿ ಬಾಳುವುದು ಅಂತಲೂ ಕೂಡ ಈಗಾಗಲೇ ಹಿರಿಯರು ಹೇಳಿದ್ದಾರೆ. ಬಳಕೆಯಲ್ಲಿರುವ ವಸ್ತುವೇ ನಾಲ್ಕು ದಿನ ತಾಳಿ ಉಳಿಯುವುದು ಅಂತಾನೂ ಹೇಳಿದ್ದಾರೆ. ಇದಾವ ಮಾತುಗಳು ಕೂಡ ಅವನಿಗೆ ಸಂಬಂಧವಿಲ್ಲ. ಆತ ಏನು ಮಾಡ್ತಿದ್ದಾನೆ ಅನ್ನೋದರ ಅರಿವು ಅವನಿಗಿಲ್ಲ. ಆತ ಆತನ ಮಕ್ಕಳನ್ನ ಕುಳ್ಳಿರಿಸಿ ಹಾಕಬೇಕು ಅನ್ಕೊಂಡಿದ್ದಾನೋ ಇಲ್ಲ ಕೊಳೆಸಿ ಹಾಕಬೇಕು ಅನ್ಕೊಂಡಿದ್ದಾನೋ ಅದರ ಅರಿವು ಕೂಡ ಅವನಿಗಿಲ್ಲ. ಧನ್ಯವಾದಗಳು.